ಏನು ma'am?
Hello.
Good evening.
Very good evening. So ಇವತ್ತು ನಾವು ಮತ್ತೆ ನ್ಯಾಚುರಲ್ ಕ್ರೇಪಲ್ಲಿ ಬ್ಲೌಸನ್ನು ರೀಸ್ಟಾಕ್ ಮಾಡಿಸಿದ್ದೀವಿ.
Crepe.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹತ್ರ ಬನ್ನಿ ನೋಡಿ ಕಲರ್ ಕಾಂಬಿನೇಷನ್ಸ್ ಹೇಗಿದೆ ಅಂತ. ಸೊ ಇದು ಬಂದು ಬ್ಲೂ ಕಲರಲ್ಲಿ ಬರುತ್ತೆ, ಇಂಕ್ ಬ್ಲೂ ಅಂತ ಹೇಳ್ಬೋದು.
Okay
ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ರಾಯಲ್ ಬ್ಲೂ ಇರುತ್ತೆ.
okay
so ಒಂದೊಂದೇ ಒಂದೊಂದು ಓಪನ್ ಮಾಡ್ತೀನಿ. As usual price rate thousand one hundred rupees.
okay one hundred.
ಹಾಗೆ ಇದು ನೋಡಿ ಆರೆಂಜ್ ಕಲರ್ ಎಷ್ಟು ಚೆನ್ನಾಗಿದೆ ಅಂತ.
Okay.
So ನೋಡಿ, as well as pink, black ಹಾಗೆ ಕ್ರೀಮ್. ಸೊ ರೆಡಿ ಸ್ಟಾಕಲ್ಲಿ ಇಷ್ಟೇ ಸ್ನೇಹಿತರೆ ಅವೈಲೇಬಲ್ ಇರೋದು. ನಾನು ನಿನ್ನೆ ದೊಡ್ಡದಾಗಿ ಬೇರೆ ವಿಡಿಯೋದಲ್ಲಿ ಹೇಳಿದ್ದೆ ತುಂಬ ಸ್ಟಾಕ್ ಬಂದಿದೆ ಅಂತ, ಆಫ್ಲೈನಲ್ಲಿ ಸೋಲ್ಡ್ ಔಟ್ ಆಯಿತು.
ಹೌದು.
ಸೊ ಅದಕ್ಕೆ ಉಳಿದಿರೋದನ್ನ ಆನ್ಲೈನಲ್ಲಿ ಹಾಕ್ತಾ ಇದ್ದೀನಿ. ಬ್ಲೌಸ್ ಬಂದು ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಓಕೆ.
ನೀವು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆಲ್ಲ ವೇರ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಪ್ರೈಸು ಅಷ್ಟೇ ರೀಸನೇಬಲ್ ಪ್ರೈಸ್ ಆಗಿರುತ್ತೆ, ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹಾಗೆ ಇದೊಂದು ನೋಡಿ, ಹೌದು, ಈ ಕಲರ್ ಅಂತೂ ಸಕ್ಕತ್ತಾಗಿದೆ. ಸುಮಾರು ಸ್ಯಾರಿಗೆ ನೀವು ಪೇರಪ್ ಮಾಡ್ಬೋದು.
ವಾವ್.
ಎಸ್ಪೆಷಲಿ ಲೈಟರ್ ಶೇಡ್ ಸ್ಯಾರೀಸ್ಗೆ ನೀವು ಪೇರಪ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ಹೌದು ಮ್ಯಾಮ್.
ರಾಯಲ್ ಬ್ಲೂಗೆ ಪೇರಪ್ ಮಾಡ್ಬೋದು, as well as pink pair up ಮಾಡ್ಬೋದು. ಪಿಂಕ್ ವಿತ್ ಆರೆಂಜ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆಮೇಲೆ ಇಂಕ್ ಬ್ಲೂಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಗ್ರೀನ್ಗೆ ಈ ಆರೆಂಜ್ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ.
ಹೌದು.
ಹಾಗೆ ನೋಡಿ ನೋಡಿ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ ಹಾಂ ಗೊತ್ತಾಗ್ತಿದ್ಯಾ?
ಡಿಫ್ರೆನ್ಸ್ ಹೇಳ್ಬಿಡಿ ಮ್ಯಾಮ್. ಹೌದು, ಹಾಂ, okay.
Ink blue, royal blue.
Royal blue,
So ಇದು ಅಷ್ಟೇ ಚೆನ್ನಾಗಿದೆ. ಸೊ ಬೇಗ ಬೇಗ ಲಿಮಿಟೆಡ್ ಎಡಿಷನ್, ತುಂಬಾ ಕಡಿಮೆ ಇರೋದು ಸ್ಟಾಕು, ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಹತ್ರದಲ್ಲಿ ತೋರಿಸಿಪ್ಪ ಹೇಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ Pink pink super ಆಗಿದೆ.
pink.
ಇದೆಲ್ಲ ಕಂಪ್ಲೀಟ್ಲಿ ನ್ಯಾಚುರಲ್ ಕ್ರೇಪ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಸೀರೆ ಪನ್ನ ಬರುತ್ತೆ,
Okay.
Super ಆಗಿದೆ.
Okay.
Again black ಅಲ್ಲಿ ತುಂಬಾ ಜನ ಕೇಳ್ತಿದ್ರು. ಬ್ಲ್ಯಾಕ್ ಅಲ್ಲಿ ನಿನ್ನೆ ಬಂದಿದ್ದ ಪೀಸ್ ಬಂದು ಅರವತ್ತು ಮೀಟ್ರು, ರೈಟ್ ನಾವ್ ಇರೋದ್ ಪೀಸ್ ಬಂದು ಮೂರ್ ಮೀಟ್ರು.
ಮೂರು.
ಸೊ ನೋಡಿ ಸೂಪರ್ ಆಗಿದೆ.
ವಾವ್. ಓಕೆ.
ಸೊ ಸುಮ್ಮ ಇದು ಒಂಥರ ಒಂದು ಸ್ಯಾರಿ, ಈ ತರ ಒಂದು ಬ್ಲೌಸಸ್ ಅನ್ನ ಇಟ್ಕೊಂಡ್ರೆ ನೀವು ಸುಮಾರು ಸ್ಯಾರೀಸ್ಗೆ ಪೇರಪ್ ಮಾಡ್ಬೋದು.
ಹೌದು.
ಹಾಗೆ ಗ್ರೀನ್ ಅಲ್ಲಿ ಒಂದೇ ಒಂದು ಪೀಸ್ ಉಳ್ಕೊಂಡಿದೆ.
ಒಂದೇ ಒಂದು piece.
ಸೊ ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate thousand hundred rupees, free shipping.
Thank you.
Thank you.